ಈ ವಾರ ಸರಿಗಮಪ ವೇದಿಕೆಯಲ್ಲಿ ಸಂಬಂಧಗಳನ್ನ ಸಂಭ್ರಮಿಸುವ
ಇಡೀ ಜೀವನದ ನೆನಪು. Thank you so much sir.
Hello, ನಿಮ್ಮ ಹೆಸರೇನು?
ಅಮ್ಮನ ಮಮತೆ, ಅಪ್ಪನ ವಾತ್ಸಲ್ಯ, ಅಕ್ಕನ ಅಕ್ಕರೆ,
ಹುಟ್ಟಿದ ಊರಿಗೆ
ಅಣ್ಣನ ಅಪ್ಪುಗೆ.
ಇವತ್ತಿನವರೆಗೂ ನಾವು ಮೂರು ಜನ ಯಾವುದೇ ಒಂದು ವೇದಿಕೆಯಲ್ಲೂ ನಿಂತಿಲ್ಲ. ಇದೇ ಫಸ್ಟ್ ಟೈಮ್.
ಅಪ್ಪನ ಯಾವತ್ತು ಹಗ್ಗೆ ಮಾಡಿಲ್ಲ ಲೈಫಲ್ಲಿ.
He's everything to me.
ಕೈ ತುತ್ತು ಕೊಟ್ಟೋಳೆ.
Thank you for this unbelievable surprise.
ದ್ಯಾಮೇಶಗೋಸ್ಕರ ಅಜ್ಜಿ ಪ್ರೀತಿಯಿಂದ ಅಡಿಗೆ ಮಾಡ್ಕೊಂಡ್ ಬಂದಿದ್ದಾರೆ.
ಶನಿವಾರ ಮತ್ತು ಭಾನುವಾರ ರಾತ್ರಿ ಏಳು ಮೂವತ್ತಕ್ಕೆ.
ಸರಿಗಮಪ ಕಾರ್ಯಕ್ರಮಕ್ಕೆ ಸರಸ್ವತಿಯ ಆಗಮನ ಆಗಿದೆ.
ಅಮ್ಮ is a huge fan of Saregama.
ನಿಮ್ಮ ಸುಪುತ್ರರು ಒಂದೇ ಜಪ ಮಾಡೋದು, ತಾಯಿಯ ಜಪ.
ಟ್ವೆಲ್ ಇಯರ್ಸ್ ಮೇಲೆ ಹುಟ್ಟಿದ್ದಾನೆ ಅವನು. ಪ್ರೆಷಿಯಸ್.
My mother India.
ಬಹಳ ಬಹಳ ಡಿವೈನ್ ರಿಲೇಶನ್ಶಿಪ್ ಅವರಿಬ್ಬರದು.
ನಮಸ್ಕಾರ ವೀಕ್ಷಕರೇ, ಕಳೆದ ವಾರ ಸಿಂಧನೂರಿನಲ್ಲಿ ನಡೆದ zee Kannada ಸರಿಗಮಪ ಸಂಗೀತ ಮಹೋತ್ಸವದಲ್ಲಿ ಬಾಳು ಬೆಳಗುಂದಿ ಹಾಗೂ ಉತ್ತರ ಕರ್ನಾಟಕದ ಪ್ರತಿಭೆಗಳ ಆರ್ಭಟ ಜೋರಾಗಿತ್ತು. ಈ ವಾರ zee Kannada ಸರಿಗಮಪದಲ್ಲಿ ಸಂಬಂಧಗಳ ಸವಿಯಾದ ಮೆರವಣಿಗೆ ನಡೆಯಲಿದೆ. ಈ ವಾರ ಜೀ ಕನ್ನಡದಲ್ಲಿ family round ಎಂಬ ವಿಶೇಷ ಸಂಚಿಕೆ ಮೂಡಿಬರಲಿದೆ. ಈ ಸಂಚಿಕೆಯಲ್ಲಿ ಅಮ್ಮನ ಮಮತೆ, ಅಪ್ಪನ ವಾತ್ಸಲ್ಯ, ಅಕ್ಕನ ಅಕ್ಕರೆ, ಅಣ್ಣನ ಅಪ್ಪುಗೆ ನೀವು ನೋಡಲಿದ್ದೀರಿ. ಈ ವಾರದ ಸಂಚಿಕೆಯಲ್ಲಿ ಮೊದಲ ಬಾರಿಗೆ ಬಾಳು ಬೆಳಗುಂದಿ ಹಾಗೂ ಅಣ್ಣ ತಮ್ಮಂದಿರು ಒಂದೇ ವೇದಿಕೆಯಲ್ಲಿ ಭಾಗವಹಿಸಿ ಹಾಡು ಹಾಡಿದರು. ಕಾರಟಗಿಯ ದ್ಯಾಮೇಶನಿಗಾಗಿ ಅವರ ಅಜ್ಜಿ ಪ್ರೀತಿಯಿಂದ ಅಡುಗೆ ಮಾಡಿಕೊಂಡು ಬಂದು ಕೈತುತ್ತು ಉಣಿಸಿದರು. ಇದೇ ಸಂದರ್ಭದಲ್ಲಿ ಅಮ್ಮನನ್ನು ನೆನೆದು ಕಣ್ಣೀರಿಟ್ಟ ದ್ಯಾಮೇಶ್, ಉಳ್ಳವರು ಶಿವಾಲಯ ಮಾಡುವರು ಎಂದು ಅಪ್ಪನೊಂದಿಗೆ ವಚನದ ಸಾರ ಬೀರಿದ ಬೀದರ್ನ ಶಿವಾನಿ. ಇದೇ ಸಂದರ್ಭದಲ್ಲಿ ಇಂತಹ ತಂದೆ ತಾಯಿ ಪಡೆಯಲಿಕ್ಕೆ ಬಹಳಷ್ಟು ಅದೃಷ್ಟ ಮಾಡಿದೆಯಾ ಎಂದು ವಿಜಯ್ ಪ್ರಕಾಶ್ ಹೇಳಿದರು. ಈ ವಾರ ಫ್ಯಾಮಿಲಿ ರೌಂಡ್ನಲ್ಲಿ ವಿಜಯ್ ಪ್ರಕಾಶರ ತಾಯಿ ಹಾಗೂ ರಾಜೇಶ್ ಕೃಷ್ಣನರ ತಾಯಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಈ family round
ಬಾಳುಗಾಗಿ ಡೆಡಿಕೇಟ್ ಮಾಡೋದಕ್ಕೆ ಸ್ಥಳೀಯ ಪ್ರತಿಭೆಗಳು ಬಂದು ಹಾಡ್ತಾ ಇದ್ದಾರೆ.
ಹೊಸ ಗಂಡನ್ನು ಮಾಡಿಕೊಂಡ ಗೆಳತಿ.
ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಹೆಸರು ಮಾಡಿದವರು. ಇತ್ತೀಚಿನ ದಿನಗಳಲ್ಲಿ ತುಂಬಾ ಹೆಸರು ಮಾಡಿದಂತ ಕಲಾವಿದರು. ನಾವು ಜನಪದ ಲೋಕಕ್ಕೆ ಬರೋಕ್ಕಿಂತ ಮುಂಚೆ ಇದೇ ತರ ಕ್ರೇಜ್ ಉಳ್ಸ್ಕೋತ ಬಂದಾರ. ಇನ್ನು ಹತ್ತು ವರ್ಷ ಆದ್ರೆ ಹಿಂಗೆ ಇರ್ತಾರ.
ಎಲ್ಲ ಕಲಾವಿದರು ಸೇರಿ ನಮ್ಮ ಬಾಳಣ್ಣನ ಮಗ್ಗ ಗೆಜ್ಜೆ ತಂದಿಬೇಕು.
Amazing performance sir. ಶಾರದೆನೆ ಹೆತ್ತಿದ್ದೀರಾ ಮನೆಯಲ್ಲಿ.
ವಂಡರ್ಫುಲ್ ಆರಾಧ್ಯ, ವಯಸ್ಸಿಗೆ ಮೀರಿದಂತಹ ಒಂದು maturity.
Hemanth sir, thrilling performance ಅಂತ ನೀವಿವತ್ತು ಶಿಷ್ಯಗೆ ಹೊಡಿರಿ ಸರ್.
ಅಮ್ಮ ನನ್ನಿ ಜನುಮ ನಿನ್ನ.
ದ್ಯಾಮೇಶ, ನಿಮ್ಮ ತಂದೆ ತಾಯಿ ನಿನ್ನನ್ನು ಅಗಲದಾಗ ನಿನ್ ವಯಸ್ಸು ಎಷ್ಟಿರ್ಬೋದು?
ತಂದೆ ತಾಯಿ ಮುಖನೇ ನೋಡಿಲ್ಲ ಸರ್.
ಅಲ್ಲಿರುವಂತ ಅಜ್ಜಿ ಯಾರು?
ನನ್ನ ತಂದೆ ತಾಯಿ ಇಲ್ಲ ಅನ್ನೋ ಕೊರಗು ಮರೆಸಿರೋದು ತಾಯಿನೇ ಅವರು.
ಅವ್ರ ತಾತನ ಅಕ್ಕ ನಾನು.
ಯಾರು ನೋಡಿಲ್ಲ. ನಮ್ಮ ಅಜ್ಜಿನೊಬ್ರ ಹತ್ರ ಕಾಲ್ ಕೈ ಬಿದ್ದು ಇಲ್ಲಿ ಬರ್ಬೇಕಂದ್ರೆ ಅವರೇ ಕಾರಣಕ್ಕನ.
ಸಾಕ ನಿಲ್ಲಿಸಿಬಿಡ ಅಳದ, ಅದ ಹತ್ರ ಬರಂಗಿಲ್ಲ, ಕರ್ತರು ಬರಂಗಿಲ್ಲ.
ಅವನ ಎಲ್ಲ ಯಶಸ್ಸು ನಿಮ್ಮ ಪಾದಕ್ಕೆನೆ. family round ಕಂಡಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು.
ಶಿವಾನಿ, ಬಹಳ ಅದೃಷ್ಟ ಮಾಡಿದೆ ಇಂಥ ತಂದೆ ತಾಯಿನ ಪಡೆಯಕ್ಕೆ.
ಶಿವ ಪರಮಾತ್ಮಗೆ ಒಂದು ಬೇಡಿಕೆ, ಒಂದು ಸ್ವರ ಹಾಡ್ಲಿಕ್ಕೆ ಸರರ ಜೊತೆ ಸಿಗ್ಬೇಕಪ್ಪ. ನೀವು ಬಂದ್ರಂದ್ರೆ ಸಾಕ್ಷಾತ್ ಶಿವನ ಆಶೀರ್ವಾದ ನಮಗೆ ಪರಿವಾರಕ್ಕೆ ಸಿಗ್ತು ಸರ್.
ಈ ವಾರ ಸರಿಗಮಪ ವೇದಿಕೆಯಲ್ಲಿ ಸಂಬಂಧಗಳನ್ನ ಸಂಭ್ರಮಿಸುವ
ಇಡೀ ಜೀವನದ ನೆನಪು. Thank you so much sir.
Hello, ನಿಮ್ಮ ಹೆಸರೇನು?
ಅಮ್ಮನ ಮಮತೆ, ಅಪ್ಪನ ವಾತ್ಸಲ್ಯ, ಅಕ್ಕನ ಅಕ್ಕರೆ, ಅಣ್ಣನ ಅಪ್ಪುಗೆ.
ಇವತ್ತಿನವರೆಗೂ ನಾವು ಮೂರು ಜನ ಯಾವುದೇ ಒಂದು ವೇದಿಕೆಯಲ್ಲೂ ನಿಂತಿಲ್ಲ. ಅದೇ ಫಸ್ಟ್ ಟೈಮ್.
ಅಪ್ಪನ ಯಾವತ್ತೂ ಹಗ್ಗೆ ಮಾಡಿಲ್ಲ ಲೈಫಲ್ಲಿ.
Is everything to me.
ಕೈ ತುತ್ತು ಕೊಟ್ಟೋಳೆ.
Thank you for this unbelievable surprise.
ದ್ಯಾಮೇಶಗೋಸ್ಕರ ಅಜ್ಜಿ ಪ್ರೀತಿಯಿಂದ ಅಡಿಗೆ ಮಾಡ್ಕೊಂಡ್ ಬಂದಿದ್ದಾರೆ.
ಶನಿವಾರ ಮತ್ತು ಭಾನುವಾರ.